ಗಿಡ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಣೆ. chintamani. ಇತ್ತೀಚಿನ ದಿನಗಳಲ್ಲಿ ಪರಿಸರ ವಿರೋಧಿ ಕಾರ್ಖಾನೆಗಳು ಆರಂಭಿಸುವ ಮೂಲಕ ಗಿಡ ಮರಗಳು ನಾಶಪಡಿಸುತ್ತಿರುವುದರಿಂದ ಮಾನವ ಕುಲಕ್ಕೆ ನಷ್ಟವಾಗ್ತಿದೆ. ಪ್ರತಿ ಮರಗಳು ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಮರಗಳ ಬೆಳವಣಿಗೆಗೆ ಒತ್ತು ನೀಡುವುದು ಅತ್ಯವಶ್ಯಕವಾಗಿದೆ ಎಂದು ಪೌರಾಯುಕ್ತರಾದ ರಾಘವೇಂದ್ರ ಗುರು ಅವರು ಹೇಳಿದರು. ವಿಶ್ವ ಪರಿಸರ ದಿನದ ಅಂಗವಾಗಿ ನಗರದ ಮಾಳಪಲ್ಲಿಯಲ್ಲಿ ಗಿಡಗಳು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ, ನೀರು, ಗಾಳಿ, ವಿದ್ಯುತ್ ಯಾವುದನ್ನು ದುಂದುವೆಚ್ಚ ಮಾಡಬಾರದು. ದುಂದುವೆಚ್ಚ ಎನ್ನುವುದು ಪ್ರಕೃತಿ ವಿರೋಧಿ, ಜನ ವಿರೋಧಿ ಮತ್ತು ಪರಿಸರ ವಿರೋಧಿ ಎಂದು ಹೇಳಿದರು. ಪರಿಸರ ಉಳಿಸುವುದು, ಕಾಡು ಬೆಳೆಸುವುದು ಕೇವಲ ಅರಣ್ಯ ಇಲಾಖೆ ಕರ್ತವ್ಯವಲ್ಲ, ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರಕೃತಿಯಿಂದ ಬದುಕುತ್ತಿರುವ ನಮ್ಮೆಲ್ಲರ ಮೇಲೆ ಪ್ರಕೃತಿ ಉಳಿಸುವ ಜವಾಬ್ದಾರಿ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಸುಹಾಸಿನಿ ಶೇಷರೆಡ್ಡಿ, ನಗರಸಭೆ ಅಧಿಕಾರಿಗಳಾದ ಆರತಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಜೂನ್ 5ನೇ ತಾರೀಕು ವಿಶ್ವದಾದ್ಯಂತ ಎನ್ವಿರಾನ್ಮೆಂಟ್ ಡೇ ಅಂದರೆ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಈಗ ಆಗ್ತಕ್ಕಂಥ ವಾತಾವರಣದಲ್ಲಿ ಆಗ್ತಕ್ಕಂಥ ಕಲುಷಿತವನ್ನು ತಡೆಗಟ್ಟೋದಕ್ಕೋಸ್ಕರ ಮತ್ತು ಆಕ್ಸಿಜನ್ ಲೆವೆಲ್ನ ನಾವು ಇಂಪ್ರೂವ್ ಮಾಡೋದಕ್ಕೋಸ್ಕರ ಗಿಡವನ್ನು ನೆಟ್ಟು ಅದ್ರ ಮೂಲಕ ನಾವು ಈ ಪರಿಸರವನ್ನು ರಕ್ಷಣೆ ಮಾಡಬೇಕಾದ ಹೊಣೆ ನಮ್ಮ ನಿಮ್ಮೆಲ್ಲರ ಎಲ್ಲರ ಮೇಲೆ ಇರುತ್ತದೆ. ಆದ್ದರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು chintamani ನಗರದಲ್ಲಿ ಸುಮಾರು 2000 ಸಸಿಗಳನ್ನು ನೆಡುವ ಮೂಲಕ, ಗಿಡಗಳನ್ನು ನೆಡುವ ಮೂಲಕ ಮತ್ತೆ ಮನೆ ಮನೆಗಳಲ್ಲೂ ಗಿಡವನ್ನು ಬೆಳೆಸಲಿಕ್ಕೆ ನಾನು ನಗರದ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತಿದ್ದೀನಿ. ಅದೇ ರೀತಿಯಾಗಿ ಪರಿಸರ ರಕ್ಷಣೆಗಾಗಿ ನಾವು ಏಕಬಳಕೆ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ ಸರ್ಕಾರ 2016ರಿಂದ. ಅದನ್ನು ನಾವು ಏಕಬಳಕೆ ಪ್ಲಾಸ್ಟಿಕ್ ಅನ್ನು ಕೂಡ ಬಳಸಲಾರದಂತೆ ನಾವು ಕ್ರಮ ವಹಿಸಬೇಕಾಗಿದೆ. ಮತ್ತೆ ನಾವು ಉತ್ಪಾದನೆ ಮಾಡ್ತಕ್ಕಂಥ ತ್ಯಾಜ್ಯವನ್ನು ಹಸಿ ಕಸ ಮತ್ತು ಒಣ ಕಸ ಮತ್ತೆ ಅಪಾಯಕಾರ ಕಸವಾಗಿ ವಿಂಗಡಿಸಿ ನಮ್ಮ ನಗರಸಭೆ ವಾಹನಗಳಿಗೆ ನೀಡಿದಲ್ಲಿ ನಾವು ಅದನ್ನು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಗರದ ಎಲ್ಲ ಸಾರ್ವಜನಿಕರು ಈ ಎಲ್ಲ ನಿಟ್ಟಿನಲ್ಲಿ ನಗರಸಭೆಯೊಂದಿಗೆ ಸಹಕರಿಸಲು ನಾನು ಕೋರ್ತಾ ಇದ್ದೀನಿ.
ಪರಿಸರ ದಿನಾಚರಣೆಗೆ ಶುಭಾಶಯಗಳು. ನಾವು ಬರೀ ಜೂನ್ 5ನೇ ತಾರೀಕು ಮಾತ್ರ ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡಿ ಬರೀ ಗಿಡವನ್ನು ನೆಡುವಂತ ಕೆಲಸವನ್ನು ಮಾಡಬಾರ್ದು. ನಾವೆಲ್ಲರೂ ಜನತೆಯಲ್ಲಿ ನಾನು ಒಂದು ಮನವಿಯನ್ನ ಮಾಡ್ಕೊಳ್ಳೋದೇನು ಅಂದ್ರೆ, ನಾವೆಲ್ಲ ಬರೀ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗದೆ ವರ್ಷ ಪೂರ್ತಿ ಗಿಡಗಳನ್ನ ನೆಡುವಂತಹ ಕೆಲಸವನ್ನ ನಾವು ಮಾಡ್ಬೇಕು. ಪ್ರತಿಯೊಬ್ರು ಮನೆ ಕಟ್ಟುವಾಗ ಒಂದು ಸೈಟ್ ತಗೊಂತೀವಿ, ಅಟ್ಲೀಸ್ಟ್ ಒಂದು ಗಿಡವನ್ನಾದ್ರೂ ನಾವು ನೆಡುವ ಮೂಲಕ ಪರಿಸರದ ಬಗ್ಗೆ ಒಂದು ಕಾಳಜಿಯನ್ನ ಇಟ್ಕೊಬೇಕು ಅಂತ ನಾನು ಮಾನ್ಯ ಜನತೆಯಲ್ಲಿ ಮನವಿಯನ್ನ ಮಾಡ್ತೇನೆ. ಮತ್ತೆ ಇವತ್ತು ಪರಿಸರ ದಿನಾಚರಣೆಯ ಒಂದು ಏಮ್ ಏನು ಅಂದ್ರೆ, ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ಮುಕ್ತ ಮಾಡ್ಬೇಕು ಅನ್ನುವಂತ ಒಂದು ವಿಷಯನ ಇಟ್ಕೊಂಡು ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ, ಪ್ಲಾಸ್ಟಿಕ್ ಅನ್ನ ಬಳಸಲೇಬೇಡಿ. ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ನಾವು ಮಾಡ್ಬೇಕು ಅಂದ್ರೆ ಚಿಂತಾಮಣಿಯನ್ನ ತಮ್ಮೆಲ್ಲರ ಒಂದು ಸಹಕಾರದಿಂದ ಮಾತ್ರ ಸಾಧ್ಯ. ಸರ್ ಹೇಳ್ದಂಗೆ ನಮ್ಮ ವಾಹನಗಳಿಗೆ ಕಸವನ್ನ ನೀಡಿ ಚಿಂತಾಮಣಿಯನ್ನು ಒಳ್ಳೆ ಮಾದರಿ ನಗರವನ್ನಾಗಿ ಮಾಡೋದ್ರಲ್ಲಿ ತಮ್ಮ ಒಂದು ಕೊಡುಗೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you.